Guys, ಇಷ್ಟು ತನಕ ಮಾತಾಡಿದ್ದು ನಾನಲ್ಲ, ನನ್ನ friend Tanushree, that is. Hello everyone, welcome and welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಆಫೀಸ್ಗೆ ಹೋಗೋ ಹಿಂದಿನ ದಿನ ಹೇಗೆಲ್ಲ ಪ್ರಿಪೇರ್ ಮಾಡ್ಕೋತೀನಿ ಬಾಕ್ಸ್, ಲಂಚ್ ಬಾಕ್ಸ್ಗೆ ಆ್ಯಂಡ್ ಟಿಫನ್ಗೆ
और अभी तो रुको, क्लाइमैक्स अभी बाकी है।
ಫಾರ್ ಸಮ್ ಡೇಸ್ ಅಷ್ಟೇ, not always.
Oh my God! Wow!
ಇವತ್ತು Sunday night at around ten o'clock ಆಗಿದೆ. ಆ್ಯಂಡ್ ಆ್ಯಂಡ್ ನಾಳೆ ಸೋಮವಾರ ಆಗಿರೋದ್ರಿಂದ ಬಾಕ್ಸಿಗೆ ರೆಡಿ ಮಾಡ್ಕೋಬೇಕು ಆ್ಯಂಡ್ ಆಲ್ಸೋ ತಿಂಡಿ ಕೂಡ ರೆಡಿ ಆಗಬೇಕಲ್ವ ನಾಳೆ ಬೆಳಗ್ಗೆಗೆ. ಸೊ that ಇವಾಗಲೇ ಸೊ ಇವಾಗಲೇ ಒಂದು ಅರ್ಧ ಮಾಡಿಟ್ಕೊಂಡ್ರೆ ನನಗೆ ನಾಳೆಗೆ ಈಸಿ ಆಗುತ್ತೆ ಬಾಕ್ಸಿಗೆಲ್ಲ ತೊಗೊಂಡೋಗೋಕ್ಕೆ. ಅದಕ್ಕೆ ಆಲ್ರೆಡಿ ನಾನು ದೋಸೆ ಬ್ಯಾಟರ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ದೋಸೆಗೆ ಪಲ್ಯ ಬೇಕಲ್ಲ, ಸೊ ಅದನ್ನು ಪ್ರಿಪೇರ್ ಇವಾಗ ಮಾಡಿಟ್ಕೊಂಡ್ರೆ it will be easy for me. ಅದಕ್ಕೆ ಇವತ್ತು ಇವಾಗ ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯ ಹೇಗೆ ಮಾಡೋದು ಅಂತ ಹೇಳಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಅಂತ ನೋಡೋಣ ಬನ್ನಿ. ಅದಕ್ಕೆ ನಾನು ಚೌಳಿಕಾಯಿ ಪಲ್ಯನ ಮಾಡ್ತಾ ಇದ್ದೀನಿ. ಇವಾಗ ಅದನ್ನು ಪ್ರಿಪೇರ್ ಮಾಡಿ ಇಟ್ಕೋಬೇಕು ಚೌಳಿಕಾಯಿ ಪಲ್ಯನ. ಸೊ ಅದಕ್ಕೆ ನಾನು ಬನ್ನಿ ಇವಾಗ ನನ್ನ ಜೊತೆ ಚೌಳಿಕಾಯಿ ಪಲ್ಯ ನೀವು ಮಾಡುವಂತೆ.
ಮನಸ್ಸಲ್ಲಿ ಮಳೆಯಂತೆ ನೀನು ಇರುವಾಗ ನನ್ನೊಂದಿಗೆ ಚಂದ್ರಮ ಕಾಣೋದು ಯಾರಿಗೆ?
ಅದಕ್ಕೆ ನಾನು ಈರುಳ್ಳಿನ ಪಟಾಪಟ್ ಅಂತ ಹೆಚ್ಕೋತಾ ಇದ್ದೀನಿ. ಇದನ್ನು ಮೆಣಸಿನ್ಕಾಯಿನ ಉದ್ದುದ್ದಾಗಿ ಹೆಚ್ಕೋತಾ ಇದ್ದೀನಿ. ಇವಾಗ ಈರುಳ್ಳಿ, ಟೊಮೆಟೊ ಮತ್ತು ಮೆಣಸನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಚೌಳಿಕಾಯಿನ ಕಟ್ ಮಾಡ್ಕೋತೀನಿ ಚಿಕ್ಕ ಚಿಕ್ಕದಾಗಿ. ನೋಡಿ ಹೇಗೆ ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು ಆಫೀಸ್ಗೆ ಹೋಗೋ ಹಿಂದಿನ ದಿನ ಆ್ಯಂಡ್ ಆಫೀಸ್ಗೆ ಹೋಗೋ ದಿನ. It's very difficult. And difficult ಅನ್ನೋದಕ್ಕಿಂತ ಹೇಗೆ ನಾವು ಮ್ಯಾನೇಜ್ ಮಾಡ್ಕೋತೀವಿ ಟೈಮಿಂಗ್ಸ್ ಅನ್ನೋದು very important. Yes, sometimes okay manage ಮಾಡ್ಬೋದು, ಬಟ್ ಕೆಲವೊಂದು ಟೈಮ್ ಆಗಲಿಲ್ಲ ಮ್ಯಾನೇಜ್ ಮಾಡೋದಕ್ಕೆ, ಹಾಗೆ ಹೋಗ್ಬಿಡ್ತೀನಿ. ಆ್ಯಂಡ್ ನಾನು ಏನಾದರೂ ಕುಕ್ಕಿಂಗ್ ಮಾಡಬೇಕು, ಏನಾದ್ರು ಕೆಲಸ ಮಾಡಬೇಕು ಅಂದರೆ ಸಾಂಗ್ಸ್ ಹಚ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿಬಿಡ್ತೀನಿ ಗೈಸ್. ಸೊ that song ನೋಡ್ಕೊಂತ ಕೆಲಸ ಮಾಡಿದ್ದೇ ಗೊತ್ತಾಗಲ್ಲ.
ನಿನ್ನೆಡೆ ನುಗ್ಗಿದೆ.
ಇವಾಗ ಪಲ್ಯಕ್ಕೆ ಏನೇನು ಬೇಕೋ ಎಲ್ಲದನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಸಿಂಪಲ್ ಆಗಿ ಏನು ಗೊತ್ತಾ, ನನಗೆ ಟೈಮ್ ಎಲ್ಲ ಇಲ್ದಾಗ ಹೆಂಗೆ ಮಾಡ್ತೀನಿ ಅಂದರೆ ಎಲ್ಲ ಒಂದು ಕ ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು
खत्म, bye bye, tata, good bye, गया।
ಒಂದು ಸರಿ ಹಾಕ್ಕೊಂಡ್ಬಿಡ್ತೀನಿ. ಏನು ಪ್ಯಾನ್ಗೆ ಅಥವಾ ಬಾಣಲಿಗೆ ಹೆಚ್ಕೊಂಡಿರೋ ಚೌಳಿಕಾಯಿ ಮತ್ತು ಈರುಳ್ಳಿ, ಟೊಮೆಟೊ, ಮೆಣಸು ಮತ್ತು ಏನೇನು ಬೇಕು ಸ್ಪೈಸಸ್ ಮತ್ತು ಸಾಲ್ಟ್ ಎಲ್ಲ ಆ್ಯಡ್ ಮಾಡಿ ಆಯಿಲ್ ಹಾಕಿ
ಯಾರೋ ಹಕ್ಕಿನೇ ಹರಿದಾಡೋ ಹೊಳೆಯನ್ನೇ ಕವಿತೆಯಲ್ಲಿ ಕಟ್ಟಿ ಹಾಕೋ ಪ್ರೀತಿನೇ.
ಗ್ಯಾಸ್ ಹಚ್ಚಿ ಇಟ್ಬಿಡ್ತೀನಿ. ಸೊ ಅಷ್ಟೊತ್ತಿಗೆ ನಮಗೆ ಪಲ್ಯ ರೆಡಿ ಆಗುತ್ತೆ.
ತೇಲೋ ಮೋಡಾನೆ ಕರಗಿ ಬೀಳೋ ಮಳೆಯನ್ನೇ ಮುದ್ದಿಸುತ್ತ ಭೂಮಿ ಮಾಡೋದು ಪ್ರೀತಿನೇ.
ಗುರುವಿಲ್ಲದಿದ್ದರೂ ಕಲಿಯೋದು, ಗುರಿ ಇಲ್ಲದಿದ್ದರೂ ಚಲಿಸೋದು, ಅರಿವಿಲ್ಲದಂತೆಯೇ ಸೆಳೆಯೋ ಸೆಳೆತ ಈ ಪ್ರೇಮ.
ಜಪವಲ್ಲದಿದ್ದರೂ ಬೇಡೋದು, ಜ್ವರವಲ್ಲದಿದ್ದರೂ ಕಾಡೋದು, ಸ್ವರವಿಲ್ಲದಿದ್ದರೂ ಹಾಡೋ ಹಾಡೋ ಈ ಪ್ರೇಮ.
ಕಾಣದಿದ್ದರೂ
ಕೇಳದಿದ್ದರೂ ಕಾಣದಿದ್ದರೂ
ಕಾಣದಿದ್ದರೂ ಕೇಳದಿದ್ದರೂ ಜೀವಂತ ಈ ಪ್ರೇಮ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಾದೆ ನಾನೆಲ್ಲ ದೇವರಾಣೆ.
ಅದು ಅದು ಬೇಯ್ತಾ ಇರಲಿ. ಸೊ ಕುಕಿಂಗ್ ಮಾಡ್ತಾ ಮಾಡ್ತಾ ನಮ್ಮನ್ನು ನಾವು ಮರಿಬಾರ್ದು. ಸೊ ಅವಾಗ ನೀರು ಕುಡಿತಾ ಇರಬೇಕು. ಸೊ ನಾಳೆ ಸಿಗೋಣ guys. I am back. Good morning. ಇವತ್ತು ಮಂಡೇ ಮಾರ್ನಿಂಗ್. ಸೊ ನಿನ್ನೆ ರಾತ್ರಿನೇ ಪ್ರಿಪೇರ್ ಮಾಡ್ಕೊಂಡಿರುವ ದೋಸೆ ಹಿಟ್ಟಿಂದ ಇವತ್ತು ದೋ ಈಗ ದೋಸೆ ಮಾಡ್ತಾ ಇದ್ದೀನಿ. ಆ್ಯಂಡ್ ಗರಿ ಗರಿಯಾಗಿ ಚೆನ್ನಾಗಿ ದೋಸೆ ಬರ್ತಾ ಇದೆ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಆ್ಯಂಡ್ ಹಾಗೆ ಟೇಸ್ಟ್ ಕೂಡ ಯಮ್ಮಿ ಆಗಿತ್ತು. ನನಗೆ ಯಾವಾಗಲೂ ದೋಸೆ ಜೊತೆ ತುಪ್ಪ ಬೆಲ್ಲ ಇದ್ದರೆ ಮಾತ್ರ ಸೂಪರ್ ಕಾಂಬಿನೇಷನ್. ಹಾಗೆ ನಾನು ಬಿಸಿ ಬಿಸಿ ದೋಸೆಗೆ ತುಪ್ಪ ಮತ್ತು ಬೆಲ್ಲ, ಬೆಲ್ಲ ಜೋನಿ ಬೆಲ್ಲ ಆಗಿರಬೇಕು, ಇನ್ನೂ ಮಸ್ತಾಗಿರುತ್ತೆ. ಯಮ್ಮಿಯಾಗಿರೋ ದೋಸೆನ ತಿಂದು ಬಾಕ್ಸ್ ಕೂಡ ಪ್ಯಾಕ್ ಮಾಡಿಕೊಂಡು ಆಫೀಸ್ಗೆ ಹೋಗೋಕ್ಕೆ ರೆಡಿಯಾದೆ. ಆ್ಯಂಡ್ ಇದು ನಮ್ಮ ಆಫೀಸ್. ಶಟಲ್ ಹತ್ಕೊಂಡು ಬಂದು ಆಫೀಸ್ ರೀಚ್ ಆದೆ finally. And this is my favourite place in cafeteria. ಇಲ್ಲಿಂದ ವ್ಯೂ ಚೆನ್ನಾಗಿರುತ್ತೆ ಅದಕ್ಕೆ. ಆ್ಯಂಡ್ ನಾನು ವರ್ಕ್ ಸ್ಟಾರ್ಟ್ ಮಾಡಿದೆ, ಹಾಗೆ ಸ್ವಲ್ಪ ವೀಡಿಯೋನೂ ತಕ್ಕೊಂಡೆ.
Okay, and then it's section three. I see. Because what should be the case is what we confirmed also with Chris on Friday, that section two should be populated twice here.
Hello ಎಲ್ಲರಿಗೂ, welcome and welcome back to my channel. ಹೊಸದಾಗಿ ನನ್ನ ವಿಡಿಯೋ ನೋಡುವವರಿಗೆ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಎಂಜಾಯ್ ಮಾಡಿ.
So I just pinned that. Uh, so if you want me,
Guys, ಇಷ್ಟೋ ತನಕ ಮಾತಾಡಿದ್ದು ನಾನಲ್ಲ, ನನ್ನ Friend Tanushree.
yeah.
That is guys, ಆಫೀಸಿಗೆ ಬಂದು ಎಲ್ಲ ಕೆಲಸ ಮಾಡ್ತಾಯಿದ್ರೆ ಇಲ್ಲೊಬ್ಳು
ಆಫೀಸಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಸ್ವಲ್ಪ ಫನ್ನು ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ವಿ.
ಏನು ಮಾಡ್ತಿದ್ದಾಳೆ
We said on Friday four twenty-five was last.
This this is just drama ಮಾಡ್ತಾ ಇದ್ದಾಳೆ ಇವಳು.
We picked up from and now.
ಅದನ್ನ ಮಾತ್ರ ಬೇಗ ರಿಮೈಂಡ್ ಮಾಡ್ಕೋತೀಯಲ್ಲ.
ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Bye bye, thank you for watching.